Su from So, Sulochana from Someshwara. ಏನಿದು ಟೈಟಲ್ ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ. ಜೊತೆಗೆ ಈ ಚಿತ್ರದ ಪೋಸ್ಟರ್ನಿಂದ ಹಾಗೂ ಈ ಚಿತ್ರದ ಟ್ರೈಲರ್ನಿಂದ ಸಿನಿ ಪ್ರೇಕ್ಷಕರನ್ನು ಚಿತ್ರಮಂದಿರದೆಡೆಗೆ ಸೆಳೆದಿತ್ತು. ಹಾಗೆ ನಮ್ಮನ್ನು ಸಹ. ಏನಪ್ಪ ಇದು ಈ ಥರ ಇದೆಯಲ್ಲ ಅಂತ ಅಂದ್ಕೊಂಡು ಸಿನಿಮಾ ನೋಡಲೇಬೇಕು ಅಂದ್ಕೊಂಡ್ರೆ ಟಿಕೆಟ್ ಸಿಗೋದು ಬೇಡವಾ? ಎಲ್ಲ ಕಡೆನೂ ಹೌಸ್ಫುಲ್ ಬೋರ್ಡ್ ಹಾಕೊಂಡು ಕುಂತವ್ರೆ. ಕೊನೆಗೂ ಹಂಗೋ ಹಿಂಗೋ ಟಿಕೆಟ್ ತಗೊಂಡು ಸಿನಿಮಾ ನೋಡಿದೆ. ಬನ್ನಿ ಫ್ರೆಂಡ್ಸ್, ಈ ಚಿತ್ರದ ಬಗ್ಗೆ ಮಾತಾಡೋಣ. ಏನಪ್ಪ ಇದು, ಜನ ಈ ಚಿತ್ರಕ್ಕೆ ಇಷ್ಟೊಂದು ಹೈಪ್ ಕೊಡ್ತಿದ್ದಾರಲ್ಲ, ಅಂಥದ್ದೇನಿದೆ ಈ ಚಿತ್ರದಲ್ಲಿ ಅಂತ ಹೋಗಿ ನೋಡಿದ ನನಗೆ ಆಶ್ಚರ್ಯ ಕಾದಿತ್ತು. ಅದೇನೆಂದರೆ ಇದು ಹೊಸಬರ ಚಿತ್ರವಾಗಿದೆ. JP Thuminadu ಅವರ ನಿರ್ದೇಶನದ ಜೊತೆಗೆ ಅವರೇ ಹೀರೋ ಆಗಿ ನಟಿಸಿದ್ದಾರೆ. ಇವ್ರು ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಿರಲೇಬೇಕು ಅನ್ಕೋತೀನಿ. ಸಪ್ತಸಾಗರದಾಚೆ ಎಲ್ಲೋ ಚಿತ್ರದಲ್ಲಿ ಪುಟ್ಟಿಯ ಗಂಡನ ಪಾತ್ರ ಮಾಡಿದ್ರಲ್ಲ ಅವರೇ. ಈ ಚಿತ್ರದ ಕತೆ ಇಷ್ಟೇ. JP Thuminadu ಅವರು ಒಂದು ತಪ್ಪನ್ನು ಮಾಡ್ತಾರೆ. ಅವರು ಮಾಡಿರೋ ತಪ್ಪಾದರೆ ಏನು, ಆ ತಪ್ಪಿಂದ ಅವ್ರು ಹೇಗೆ ತಪ್ಪಿಸ್ಕೊಳ್ತಾರೆ, ಅವ್ರು ಮಾಡಿರೋ ತಪ್ಪಿಂದನೇ ಈ ಚಿತ್ರಕ್ಕೆ ಒಂದು ದೊಡ್ಡ ತಿರುವು ತಗೊಳುತ್ತೆ. ಅದೇನು ಅಂತ ನೀವು ಆ ಚಿತ್ರದಲ್ಲೇ ನೋಡಿ ತಿಳ್ಕೊಳ್ಳಿ. ಮೊದಲು ಈ ಚಿತ್ರದ ಪಾಸಿಟಿವ್ ಬಗ್ಗೆ ಮಾತಾಡೋಣ. ಈ ಚಿತ್ರದ ಪಾಸಿಟಿವ್ ಏನಂದರೆ ಈ ಚಿತ್ರದ ಕತೆ. ಇದು ಯಾವ ಜಾನರ್ ಅಂತ ಹೇಳೋದಕ್ಕೆ ಕನ್ಫ್ಯೂಸ್ ಆಗ್ತಿದೆ. ಯಾಕಂದರೆ ಕೆಲವೊಂದು ಕಡೆ ಕಾಮಿಡಿನೂ ಇದೆ, ಜೊತೆಗೆ ಜಂಪ್ಸ್ಕೇರಿ ಸೀನ್ಸು ಕೂಡ ಇದೆ. ಜೊತೆಗೆ ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡಿ ಚಿತ್ರದಲ್ಲಿ ಒಂದೊಳ್ಳೆ ವಿಚಾರವನ್ನು ಇಟ್ಟು ಪ್ರೇಕ್ಷಕರನ್ನ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಷಯದಲ್ಲಿ JP Thuminadu ಅವರಿಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಸೆಲ್ಯೂಟ್. ಈ ಚಿತ್ರದಲ್ಲಿ ನಟಿಸಿರೋ ಪಾತ್ರಗಳ ಬಗ್ಗೆ ಹೇಳಲೇಬೇಕು. ರಾಜ್ ಬಿ ಶೆಟ್ಟಿ ಅವರು ಈ ಚಿತ್ರದ ನಿರ್ಮಾಣದ ಜೊತೆಗೆ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿ ನಮ್ಮನ್ನು ನಕ್ಕು ನಗಿಸ್ತಾರೆ. ಜೊತೆಗೆ ರವಿ ಅಣ್ಣ ಅವರೇ ಈ ಚಿತ್ರದ ಮೈನ್ ಪಿಲ್ಲರ್. ಈ ಚಿತ್ರದಲ್ಲಿ ನಟಿಸಿರೋ ಎಲ್ಲರೂ ಸಹ ಅವರಿಗೆ ಕೊಟ್ಟಿರೋ ಪಾತ್ರನ ಸಖತ್ತಾಗಿ ನಿರ್ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ಚಿತ್ರ ಒಂಥರ ಝೀರೋ ಲ್ಯಾಗ್ ಮೂವಿ. ನಿಮಗೆಲ್ಲೂ ಬೋರ್ ಹೊಡ್ಸಲ್ಲ. ಆ ಪಾತ್ರ ಯಾಕೆ ಬಂತು, ಈ ಹಾಡು ಈಗ ಬೇಕಿತ್ತಾ ಅಂತ ನಮ್ಮನ್ನು ಯೋಚನೆ ಮಾಡೋಕ್ಕೆ ಬಿಡಲ್ಲ. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಈ ಚಿತ್ರ ಅಂತಲೇ ಹೇಳ್ಬೋದು. ಇವಿಷ್ಟು ಈ ಚಿತ್ರದ ಪಾಸಿಟಿವ್. ನೆಗೆಟಿವ್ ಕೂಡ ಇದೆ. ಈಗಾಗಲೇ ಗೆದ್ದಿರೋ ಚಿತ್ರಕ್ಕೆ ನೆಗೆಟಿವ್ ಬೇಕಾ? ಆರಾಮಾಗಿ ಫ್ಯಾಮಿಲಿ ಸಮೇತ ಎಲ್ಲರೂ ಒಟ್ಟಿಗೆ ಹೋಗಿ ನಗ್ನಗ್ತಾ ಈ ಸಿನಿಮಾ ನೋಡಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you for watching. ಧನ್ಯವಾದಗಳು.